Hi, good evening. ಇವತ್ತು ನಾನು ಇಂಟ್ರೊಡಕ್ಷನ್ ಕೊಡೋದಿಲ್ಲ, ಯಾಕೆಂತ ಹೇಳಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರಿಗೆ ಆಟೋಮೆಟಿಕ್ಕಾಗಿ ವೀಡಿಯೋ ಬರೋ ಗೊತ್ತಾಗ್ತದೆ, ಓ Shreesha Familyಯಿಂದ ಬರ್ತಾ ಉಂಟು ಹೇಳಿ. ಸೊ ಹಾಗಾಗಿ ನಾನು welcome to Shreesha Family ಅಂತ ಹೇಳುವ ಅವಶ್ಯಕತೆ ಬರೋದಿಲ್ಲ. ಹಾಗಾಗಿ ನಾನೊಂದು ವೀಡಿಯೋಸನ್ನು ಮಾಡ್ತಿದ್ದೇನೆ ಈವ್ನಿಂಗ್ ಹೊತ್ತಲ್ಲಿ. ನೋಡಿ, ನೀರೆಲ್ಲ ಬಿಟ್ಟು ಇವಾಗ ಫ್ರೆಶ್ ಆಗಿದೆ ಗಿಡ ಎಲ್ಲ. ಸೊ ನಾನಿವತ್ತು ಈ ವೀಡಿಯೋಸನ್ನು ಒಂದು ಯಾಕೆ ಮಾಡ್ತಾಯಿದ್ದೇನೆ ಅಂತ ಹೇಳಿದರೆ, ಒಂದು ಈ ಸೀಸನಲ್ಲಿ ಈ ಟೈಮಲ್ಲಿ ಹೆವಿ ಮಲ್ಲಿಗೆ ಆಗ್ತದೆ, ಆಟೋಮೆಟಿಕ್ಕಾಗಿ ಆಗ್ತದೆ ಆಯಿತಾ. ನಾವು ಗೊಬ್ಬರ ಹಾಕದಿದ್ದರೂ ಸಹ ಮಲ್ಲಿಗೆ ಗಿಡ ಚಿಗುರುವಂಥದ್ದು ಆ ಥರ ಆಗುವಂಥದ್ದು ಖಂಡಿತವಾಗ್ಲೂ ಆಗಿಯೇ ಆಗ್ತದೆ. ಸೊ ಹಾಗಾಗಿ ಈ ಟೈಮಲ್ಲಿ ಜಾಸ್ತಿ ಗೊಬ್ಬರವನ್ನು ಹಾಕೋದು ಬೇಡ. ಅಂದರೆ ಕೆಲವರು ಹೇಳ್ತಾರೆ ಈ ಗೊಬ್ಬರ ಹಾಕಿದರೆ ಒಳ್ಳೆ ರೀತಿಯ ಇದು ಫಸಲು ಬರ್ತದೆ ಅಂತ ಹೇಳಿದರೆ, ಅಂದರೆ ಈ ಸೀಸನಲ್ಲಿ ಮಲ್ಲಿಗೆ ಗಿಡಕ್ಕೆ ಈ ಸೀಸನ್ ತುಂಬ ಬೆಸ್ಟ್ ಸೀಸನ್ ಅಂತಲೇ ಹೇಳ್ಬೋದು. ನೋಡಿ, ನಾನು ಕಟನ್ ಚಾಯ್ ತಗೊಂಡು ಬಂದದ್ದು. ಇವಾಗ ನನ್ನ ಒಂದು ಏನು ಹೇಳೋದು ಕೆಲಸ ಕಾರ್ಯಗಳು ಜಸ್ಟ್ ಒಂದು ಮುಗೀತಾ ಬಂತು. ಇದು ಬೇಗ ಮಾಡಿದ್ದೇನೆ, ಆ ಕಾರಣ ಚಹಾ ಹಿಡ್ಕೊಂಡೇ ಬಂದದ್ದು. ನಾನು ಸ್ವಲ್ಪ ಕುಡಿತಾ ಮಾತಾಡ್ತಾ ನಿಮ್ಮಲ್ಲಿ ಒಂದು ಕೆಲವು ಟಿಪ್ಪನ್ನು ಹೇಳುವ ಅಂತೇಳಿ ಬಂದಿದ್ದು ನಾನು. ಅಂದರೆ ಈ ಸೀಸನಲ್ಲಿ ಇವಾಗ ನೀವು ತುಂಬ ಚಾನೆಲ್ ನೋಡಿರ್ಬೋದು, ಮಲ್ಲಿಗೆಯ ವೀಡಿಯೋಸನ್ನು ತುಂಬ ಜನ ಮಾಡ್ತಾ ಇದ್ದಾರೆ. ಸೊ ಎಲ್ಲರ ಮಲ್ಲಿಗೆ ಗಿಡ ನೀವು ನೋಡಿ, ಎಲ್ಲ ಗಿಡದಲ್ಲಿ ಸಹ ಹೂವಾಗುವ ಟೈಮ್, ತುಂಬ ಹೂವಾಗ್ತದೆ. ಆ ಥರದ್ದು ಇರುವಂಥ ಒಂದು ಟೈಮಲ್ಲಿ ಅಂದರೆ ಎಲ್ಲರ ಗಿಡ ಸಹ ನಾರ್ಮಲಿ ಈ ಟೈಮಲ್ಲಿ ಮಲ್ಲಿಗೆ ಆಗುವಂಥ ಟೈಮ್. ಸೊ ನಾನಿವಾಗ ಹೇಳಲಿಕ್ಕೆ ಬಂದ ವಿಷಯ ಏನು ಅಂತೇಳಿದರೆ, ಇವಾಗ ನಾವು ಜಾಸ್ತಿ ಎಕ್ಸ್ಪೆನ್ಸನ್ನು ಗಿಡಕ್ಕೆ ಹಾಕಬಾರ್ದು. ಯಾಕೆ ಅಂತ ಹೇಳಿದರೆ, ಇವಾಗ ಸೀಸನ್, ಮಲ್ಲಿಗೆಯ ಸೀಸನ್, ಎಲ್ಲ ಕಡೆ ಮಲ್ಲಿಗೆ ಜಾಸ್ತಿ ಇರುವ ಕಾರಣ ರೇಟ್ ಕಮ್ಮಿ ಇರ್ತದೆ ಆಯಿತಾ. ರೇಟ್ ಕಮ್ಮಿ ಇರುವಾಗ ನಾವು ಅದಕ್ಕೆ ಅನುಸಾರವಾಗಿ ಗೊಬ್ಬರವನ್ನು ಹಾಕಿಕೊಳ್ಬೇಕು. ನಾವು ನನ್ನ ಅನುಭವವನ್ನು ನಾನು ಹೇಳುವಂಥದ್ದು, ಫಸ್ಟಿಗೆ ನನಗೊಂದು ಹುಚ್ಚಿತ್ತು, ಒಂದು ಗೊಬ್ಬರನೇ ಹಾಕುವಂಥದ್ದು, ಮೇಂಟೈನೇ ಮಾಡುವಂಥದ್ದು, ಅದರಲ್ಲಿ ಎಷ್ಟು ಇನ್ಕಮ್ ಬರ್ತದೆ, ಹೇಗೆ ಏನು ಎತ್ತ ಅಂತ ನಾನು ನೋಡಲಿಕ್ಕಿಲ್ಲ. ನನಗೆ ಟೋಟಲಿ ಗಿಡ ಚೆನ್ನಾಗಬೇಕು, ಒಳ್ಳೆ ರೀತಿಯಲ್ಲಿ ಮಲ್ಲಿಗೆ ಬರಬೇಕು, ಅದೇ ನನ್ನ ಮೇಯ್ನ್ ಒಂದು ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟು ನಾನು ಗೊಬ್ಬರವನ್ನು ಹಾಕ್ತಿದ್ದೆ. ಬಟ್ ಇವಾಗ ಏನು ಅಂತ ಹೇಳಿದರೆ ಅನುಭವಕ್ಕೆ ಬಂತು ನೋಡಿ, ಒಂದು ಸೀಸನ್ ಅಂತೇಳಿ ಗೊತ್ತಾಗ್ತದೆ ನಮಗೆ ಇವಾಗ. ಮೊದಲು ಗೊತ್ತಿರಲಿಲ್ಲ, ಹೊಸಬರಿಗೆ ಇದೊಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆದಿತ್ತು. ಅಂದರೆ ಈ ಟೈಮಲ್ಲಿ ಒಂದು 20 ಡೇಸಿಗೊಮ್ಮೆ ಗೊಬ್ಬರ ಹಾಕೋದನ್ನು ಬಿಡಬೇಡಿ, ಹಾಕಿ ಸ್ವಲ್ಪ ಕಮ್ಮಿ ಮಾಡಿ, ಜಾಸ್ತಿ ಗೊಬ್ಬರವನ್ನು ಹಾಕೋದು ಬೇಡ, ಸಿಕ್ಕಾಪಟ್ಟೆ ಸಿಕ್ಕಿದ ಗೊಬ್ಬರವನ್ನೆಲ್ಲ ಹಾಕೋದು ಬೇಡ. ನಾರ್ಮಲಿ ಕಡಲೆ ಹಿಂಡಿಯನ್ನು ನೆನೆ ಬರಿಸಿ ಆ ಥರ ನೀರು ಮಾಡಿ ಹಾಕಿದರೆ ಸಾಕು. ಇವಾಗ ಹೇಗಾದರೂ ಸಹ ನೋಡಿ, ನನ್ನ ಗಿಡವನ್ನು ರೀಪೋರ್ಟ್ ಮಾಡಿದೆ ಅಂತ ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ ಅಲ್ಲ, ರೀಪೋರ್ಟ್ ಮಾಡಿ ಅದಕ್ಕೆ ಗೊಬ್ಬರ ಏನು ಹಾಕಲಿಲ್ಲ, ಅದೇ ಮಣ್ಣನ್ನು ನಾನು ಒಂದು ಸಲ ಮಿಕ್ಸ್ ಮಾಡಿ ಅದನ್ನೇ ಹಾಕಿ ನೆಟ್ಟದ್ದು. ನೋಡಿ, ಚಿಗುರು ಬಂದಿದೆ ಯಾವ ರೀತಿಯಲ್ಲಿ ಅಂತೇಳಿ. ಇದಕ್ಕೆ ಗೊಬ್ಬರ ಏನು ಹಾಕಿದ್ದಲ್ಲ ಇದು. ನೋಡಿ, ಎಲ್ಲ ಗಿಡ ಸಹ ಚಿಗುರಿ ಬಂದಿದೆ ಇವಾಗ. ಈ ಟೈಮಲ್ಲಿ ನಾನು ಗೊಬ್ಬರ ಹಾಕಲೇ ಇಲ್ಲ, ಇನ್ನೂ ಹಾಕಬೇಕಷ್ಟೇ. ಇದು ಮೊದಲು ಹಾಕಿದ ಆ ಗೊಬ್ಬರದ ಪವರಲ್ಲೇ ಇವು ನೀರು ಮಾತ್ರ ಕಂಪಲ್ಸರಿ ಕಂಟಿನ್ಯೂ ಆಗಿ ನಾನು ಬಿಡ್ತೇನೆ ಆಯಿತಾ. ಸೊ ಅಂದರೆ ಇವಾಗ ನೀರು ಬೇಕು, ನೀರು ಬೇಕು ಅಂತೇಳಿ ಒಮ್ಮೆಲೆ ಬಿಡುವುದಲ್ಲ, ಒಂದು ಬೆಳಿಗ್ಗೆ ಸಂಜೆ ಆ ಥರ ಬಿಟ್ಟರೆ ಒಳ್ಳೆಯದು. ಬಟ್ ನನ್ನ ಈ ಗ್ರೋ ಬ್ಯಾಗಲ್ಲಿ 45 ಲೀಟರ್ ಗ್ರೋ ಬ್ಯಾಗ್ ಉಂಟಲ್ಲ, ಅದರಲ್ಲಿ ನೀವು 2 ಡೇಸಿಗೆ ಬಿಟ್ಟರೂ ಸಾಕಾಗ್ತದೆ. ಬಟ್ ನಾನು ಡೈಲಿ ಬಿಡ್ತೇನೆ. ಇವತ್ತು ಬಿಟ್ಟು ನಾಳೆ ಎಲ್ಲಿಗಾದರೂ ಹೋಗಿ ಬರುವಾಗ ಲೇಟ್ ಆಯಿತು, ಇವತ್ತು ಬೇಡ ನಾಳಿದ್ದು ಬಿಡುವ ಅಂತೇಳಿ ಬಿಟ್ಟರೆ ಏನಾಗೋದಿಲ್ಲ, ಈ ಪಾಟಲ್ಲಿ ಬಾಡುವುದಿಲ್ಲ. ನಂಗೆ ಅನುಭವ ಬಂತು ಅದು. ಮೊದಲೆಲ್ಲ ಗ್ರೋ ಬ್ಯಾಗ್ ಇದು ಈ ಪಾಟಲ್ಲಿ ಇದ್ದ ಗಿಡ ಎಲ್ಲ ಉಂಟಲ್ಲ, ಅದು ಬಾಡ್ತದೆ. ಒಂದು ದಿವಸ ಬಿಟ್ಟರೆ ಗಿಡ ಎಲ್ಲ ಬಾಡಿ ಹೋಗ್ತದೆ. ಬಟ್ ಇದರಲ್ಲಿ ಅದೊಂದು ಗುಣ ಉಂಟು. ಆದರೂ ನೀರು ಮಾತ್ರ ಇವಾಗ ಕರೆಕ್ಟಾಗಿ ನೀರು ಬಿಟ್ಕೊಳ್ಬೇಕು. ಇದಕ್ಕೆ ನೀರು ಎಷ್ಟು ಬಿಡ್ತೇವೋ ಅಷ್ಟು ಗಿಡ ತುಂಬ ಸೊಂಪಾಗಿ ಚೆನ್ನಾಗಿರ್ತದೆ. ಅಂದರೆ ಒಳ್ಳೆ ಬಿಸಿಲು ಉಂಟಲ್ಲ, ಬಿಸಿಲಿದ್ದ ಕಾರಣ ಬುಡಕ್ಕೆ ನೀರು ಬೇಕಾಗ್ತದೆ. ನೀರೊಂದು ಕಂಪಲ್ಸರಿಯಾಗಿ 2 ಹೊತ್ತಲ್ಲಿ ಬಿಟ್ಟರೆ ಒಳ್ಳೆಯದು. ಅಥವಾ ಒಂದು ಹೊತ್ತಲ್ಲಿ ಸಹ ಬಿಡ್ತಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಆದರೆ 2 ಹೊತ್ತಲ್ಲಿ ಸಹ ನೀರು ಬಿಟ್ಟರೆ ತುಂಬ ಚೆನ್ನಾಗಿ ಗಿಡ ಹುಲ್ಸಾಗಿ ಇರ್ತದೆ, ಒಂದು ಉನ್ಮೇಷ ಜಾಸ್ತಿ ಇರ್ತದೆ ಗಿಡಕ್ಕೆ. ಸೊ ನಾನಿವತ್ತು ಪ್ರತ್ಯೇಕವಾಗಿ ಅಂತೇಳಿದರೆ ಇದೇ ವಿಷಯ ಹೇಳಲಿಕ್ಕೆ ಬಂದದ್ದು. ಅಂದರೆ ಈ ಟೈಮಲ್ಲಿ ಗೊಬ್ಬರವನ್ನು ಹಾಕಿದರೆ ಹೂವಾಗುವುದು ಅಂತ ಅಲ್ಲ, ಈ ಸೀಸನಲ್ಲಿ ನಾರ್ಮಲಿ ಹೂವಾಗುವಂಥ ಟೈಮ್. ಸೊ ಮಿತವಾಗಿ ಗೊಬ್ಬರವನ್ನು ಹಾಕಿದರೆ ಸಾಕು. ನಾವು ಈ ಮಳೆಯ ಟೈಮಿಗೆಲ್ಲ ಏನೆಲ್ಲೋ ಸರ್ಕಸ್ ಮಾಡ್ತೇವೆ ಹೂವಾಗಲಿಕ್ಕೋಸ್ಕರ. ಎಷ್ಟು ಗೊಬ್ಬರ ಹಾಕಿದರೂ ಆಗ್ತದ? ಇಲ್ಲಲ್ಲ. ಅದು ಒಂದು ಸೀಸನ್ ಅಂತ ಇರ್ತದೆ ಮಲ್ಲಿಗೆಗೆ. ಓಕೆ, ಬಿಸಿಲು ಬೇಕಾದ್ದು, ಗಿಡಕ್ಕೆ ಬೇಕಾದ್ದು ಬಿಸಿಲು. ಇವಾಗ ಹೆವಿ ಬಿಸಿಲು ಬೀಳ್ತದೆ, ಗಿಡ ಚೆನ್ನಾಗಿ ಚಿಗುರಿ ಮೊಗ್ಗಾಗ್ತದೆ. ನೆಲದಲ್ಲಿ ನೆಟ್ಟವರೆಲ್ಲ ಜಾಸ್ತಿ ಗೊಬ್ಬರವನ್ನು ಹಾಕುವುದಿಲ್ಲ. ಬಟ್ ನಾವು ಪಾಟಲ್ಲಿ ನೆಟ್ಟ ಕಾರಣ ನಾವು ಗೊಬ್ಬರವನ್ನು ಹಾಕಬೇಕು. ಅದೊಂದು ಲಿಮಿಟೆಡ್ ಆಗಿ ಹಾಕಿದರೆ ಸಾಕು. ನಾವು ನಾರ್ಮಲಿ ಹಾಕುವಾಗೆ ತಾರಮಾರ ಗೊಬ್ಬರವನ್ನು ಹಾಕಬೇಕಾಗಿ ಬರುವುದಿಲ್ಲ. ಸೊ ಗಮನವಿಟ್ಟು ಕೇಳಿ ನೀವು. ಹೊಸ ಗಿಡ ನೆಡುವವರಿಗೆ ವಿಷಯ ಗೊತ್ತಿರುವುದಿಲ್ಲ. ಅಂದರೆ ಸಿಕ್ಕಾಪಟ್ಟೆ ಇದು ಗೊಬ್ಬರ ಹಾಕಿ ಹೂ ಬಿಡುವಾಗ ಚೆನ್ನಾಗಿ ಹೂ ಬಂದಿದೆ, ಗೊಬ್ಬರದಿಂದಾಗಿ ಚೆನ್ನಾಗಿ ಹೂ ಬಂದಿದೆ ಅಂತ ಅನಿಸ್ಕೊಳ್ತದೆ. ಬಟ್ ಅಲ್ಲ, ಈ ಸೀಸನಲ್ಲಿ ಎಲ್ಲ ಟೈಮಲ್ಲಿ ಸಹ ಈ ಅಂದರೆ ಜಾಸ್ತಿ ಬಿಸಿಲು ಬೀಳುವ ಟೈಮಲ್ಲಿ ಚೆನ್ನಾಗಿ ಚಿಗುರಿ ಮೊಗ್ಗು ಬರುವಂಥ ಟೈಮ್. ಆ ಕಾರಣದಿಂದಾಗಿ ಜಾಸ್ತಿ ಎಕ್ಸ್ಪೆನ್ಸನ್ನು ಹಾಕಲಿಕ್ಕೆ ಹೋಗೋದು ಬೇಡ. ಮತ್ತು ಹುಳ ಅದಕ್ಕೆಲ್ಲ ಸಾಮಾನ್ಯವಾಗಿ ಸ್ಪ್ರೇಯನ್ನು ಬಿಡಬೇಕಾಗ್ತದೆ, ಇಲ್ಲದಿದ್ದರೆ ಆಗೋದಿಲ್ಲ. ನೋಡಿ, ನಾನೊಂದು ಅಧಿಕ ಪ್ರಸಂಗ ಮಾಡಿದೆ. ಇಲ್ಲೊಂದು ಮೆಣಸಿನ ಗಿಡ ನೆಟ್ಟಿದ್ದೇನೆ. ಒಂದು ಕೈಯಲ್ಲಿ ಚಹಾ ಉಂಟು, ಇನ್ನೊಂದು ಕೈಯಲ್ಲಿ ನೋಡಿ ನೋಡಿ ಕಾಣ್ತದೆ, ವೈಟ್ ಫ್ಲೈಸಸ್ ಬಂದಿದೆ ನೋಡಿ ಇದಕ್ಕೆ. ಇಂಥ ಗಿಡವನ್ನೆಲ್ಲ ಉಂಟಲ್ಲ ನೆಟ್ಟರೆ ಇಲ್ಲೆಲ್ಲ ಹಾರಿ ಹಾರಿ ಹೋಗ್ತಾ ಉಂಟು, ನಿಮಗೆ ಕಾಣೋದಿಲ್ಲ. ಅದು ಮಲ್ಲಿಗೆ ಗಿಡದಲ್ಲಿ ಹೋಗಿ ಕೂತ್ಕೊಳ್ತದೆ ವೈಟ್ ಫ್ಲೈಸಸ್. ಅದು ಸಹ ನಾವು ನೋಡಿಕೊಳ್ಬೇಕಾಗ್ತದೆ. ಎಡೆಗೆ ನಾವು ತರಕಾರಿ ಗಿಡ ಎಲ್ಲ ನೆಟ್ಟರೆ ನೋಡಿಕೊಳ್ಬೇಕಾಗ್ತದೆ. ಬಟ್ ನನಗೆ ಇಲ್ಲಿ ತನಕ ಬರಲಿಲ್ಲ, ಈ ಗಿಡದಲ್ಲಿ ಬಂದಿದೆ, ನಾನು ಕೆಳಗೆ ಇಡಬೇಕಾಗ್ತದೆ ಇನ್ನು. ಸೊ ಮತ್ತೊಂದು ವಿಷಯ, ನನಗೆ ತುಂಬ ಜನ ಕಮೆಂಟ್ ಮಾಡ್ತಾರೆ. ಕಮೆಂಟ್ ಮಾಡಿದ್ದಕ್ಕೆ ನನಗೆ ಆನ್ಸರ್ ಕೊಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಕೆಲವು ಕ್ವಶನ್ ಆ ಥರ ಇರ್ತದೆ, ನನಗೆ ಶಾರ್ಟಾಗಿ ಆನ್ಸರ್ ಮಾಡಲಿಕ್ಕೆ ಗೊತ್ತಿಲ್ಲ. ಅದನ್ನೊಂದು ಸ್ವಲ್ಪ ವಿವರಣೆ ಕೊಟ್ಟು ಹೇಳಿದರೆ ನಿಮಗೆ ಚೆನ್ನಾಗಿ ಅರ್ಥ ಆಗ್ಬೋದು. ನಾನು ನಿಮ್ಮ ಕಮೆಂಟಿಗೆ ತಕ್ಕದಾದ ಉತ್ತರ ಕೊಟ್ಟರೆ ಅದು ನಿಮಗೆ ಅರ್ಥ ಆಗಲಿಕ್ಕಿಲ್ಲ. ಸೊ ಹಾಗಾಗಿ ನಾನು ಅದನ್ನು ಒಂದು ಬುಕ್ಕಲ್ಲಿ ಬರೆದು ಒಂದು ಸಲ ವೀಡಿಯೋ ಮಾಡ್ತೇನೆ, ಆಯಿತಾ? ನಿಮ್ಮ ಸಂಶಯ ಏನಿದ್ದರೂ ಸಹ ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಅದನ್ನು ನಿಮಗೆ ವಿವರಿಸಿ ಹೇಳ್ತೇನೆ. ಅದಕ್ಕೋಸ್ಕರ ನಾನು ಅದನ್ನು ಕಮೆಂಟ್ ಮಾಡೋದು ಅಂದರೆ ರೀಪ್ಲೈ ಕೊಡೋದು. ಮೊದಲೆಲ್ಲ ನಾನು ರೀಪ್ಲೈ ಕೊಡ್ತಿದ್ದೆ, ಶಾರ್ಟಾಗಿ ರೀಪ್ಲೈ ಕೊಡ್ತಿದ್ದೆ. ಬಟ್ ಹೊಸೊಬ್ಬರೆಲ್ಲ ತುಂಬ ಜನ ಇರ್ತಾರೆ. ಇವಾಗ ನನಗೆ ಜಾಸ್ತಿ ಹೊಸೊಬ್ಬರ ಮೆಸೇಜ್ ಎಲ್ಲ ಬರ್ತದೆ. ಆಗ ಅವರಿಗೆಲ್ಲ ಗೊತ್ತಿರೋದಿಲ್ಲ, ನಾವು ಜಸ್ಟ್ ಹೀಗೆ ಹೇಳಿದರೆ ಅರ್ಥನೂ ಆಗಲಿಕ್ಕಿಲ್ಲ. ಹಾಗಿರಬೇಕಿದ್ರೆ ನಾನು ಅದನ್ನು ವಿವರಿಸಿ ನೆಕ್ಸ್ಟ್ ವೀಡಿಯೋದಲ್ಲಿ ಅದರ ಎಕ್ಸ್ಪ್ಲನೇಷನ್ ನಾನು ಕೊಡ್ತೇನೆ. ಗೊತ್ತಿರುವ ವಿಷಯವನ್ನು ನಾನು ನಿಮಗೆ ಶೇರ್ ಮಾಡ್ತೇನೆ. ಓಕೆ, ಬೇಜಾರು ಮಾಡಿಕೊಳ್ಬೇಡಿ ಕಮೆಂಟಿಗೆ ರೀಪ್ಲೈ ಕೊಡಲಿಲ್ಲ ಅಂತೇಳಿ. ಕಮೆಂಟಿಗೆ ರೀಪ್ಲೈ ಕೊಡೋದು ಆ ಕಾರಣದಿಂದಾಗಿ. ಸೊ ಹಾಗಿದ್ರೆ ನನ್ನ ಇವತ್ತಿನ ವೀಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ, ಅಲ್ಲಿ ತನಕ ಬಾಯ್.